ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿನ ವೀರಭದ್ರೇಶ್ವರ ಹಾಗೂ ಬಸವೇಶ್ವರ ರೈಸ್ ಮಿಲ್ನಲ್ಲಿ ಅನ್ನಭಾಗ್ಯ ಅಕ್ಕಿ ಹಗರಣ ನಡೆದಿದೆ ಎಂಬ ಆರೋಪ ಕೇಳಿ ಬಂದಿದೆ.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರೇ, ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯಲ್ಲಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಅಕ್ರಮವಾಗಿ ನಡೀತಿದ್ರೂ ಸಹ ದಿನಾಂಕ 22ನೇ ತಾರೀಕು 8ನೇ ತಿಂಗಳ 2022ರಿಂದ ಮಾನ್ಯ ಲೋಕಾಯುಕ್ತರಿಗೂ ಮತ್ತು ಕಲಬುರಗಿ ಜಿಲ್ಲಾ RC ಕಚೇರಿಗೆ ಮತ್ತು ರಾಯಚೂರು ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಫುಡ್ ಕಮಿಷನರ್ ಅವರಿಗೆ ಮತ್ತು ಅನೇಕ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ಮತ್ತು ದೂರು ಕೊಟ್ಟಿರುತ್ತದೆ. ಆದರೆ ಇಲ್ಲಿವರೆಗೆ ಯಾವುದೇ ರೀತಿ ಅವರ ಮೇಲೆ ಕ್ರಮ ಆಗಿರುವುದಿಲ್ಲ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬಸವೇಶ್ವರ ರೈಸ್ ಮಿಲ್ ಮತ್ತು ವೀರಭದ್ರೇಶ್ವರ ರೈಸ್ ಮಿಲ್ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಡಬಲ್ ಪಾಲಿಸ್ ಮಾಡಿ ಆ ಅಕ್ಕಿಯನ್ನು ಬೇರೆ ಬೇರೆ ರಾಜ್ಯಕ್ಕೆ ಅಕ್ರಮದಿಂದ ದುಡ್ಡು ಸಂಪಾದನೆ ಮಾಡಿದ್ದು ಇರುತ್ತದೆ. ಅದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಯವರಿಗೆ ನಿನ್ನೆ ಜಂಟಿ ಕಾರ್ಯದರ್ಶಿಯವರಿಗೆ ಮನವಿ ಕೊಟ್ಟದ್ದು ಇರುತ್ತದೆ. ಅದೇ ರೀತಿಯಾಗಿ ಆರ್ ಅಶೋಕಣ್ಣವರು ವಿರೋಧ ಪಕ್ಷದ ನಾಯಕರು ಸಹ ಮನವಿ ಕೊಟ್ಟಿದ್ವಿ. ವಿಪಕ್ಷ ನಾಯಕರಾಗಿರ್ತಕ್ಕಂಥ ಛಲವಾದ ನಾರಾಯಣ ಸ್ವಾಮಿ ಅಣ್ಣವರಿಗೆ ಸಹ ಮನವಿ ಕೊಟ್ಟಿರ್ತೀವಿ. ಇವು ಎಲ್ಲರಿಗೂ ಮನವಿ ಕೊಟ್ಟಿದ್ದು ಏನಂದರೆ, ಇದು ಅತಿ ಶೀಘ್ರದಲ್ಲಿ ಇದು ಕಡಿವಾಣಕ ಬ್ರೇಕ್ ಹಾಕಬೇಕು. ಒಂದು ವೇಳೆ ಬ್ರೇಕ್ ಹಾಕದೆ ಹೋದಲ್ಲಿ ಘನವೆತ್ತ ರಾಜ್ಯಪಾಲರಿಗೆ ನಾವು ಭೇಟಿ ಕೊಟ್ಟು ಈ ಸರ್ಕಾರದ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕಂತ ರಾಜ್ಯಪಾಲರನ್ನು ಭೇಟಿಯಾಗಿದ್ದೀವಿ. ಮತ್ತು ಇವೆಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು, ಈ ಎಲ್ಲ ದಾಖಲಾತಿಗಳು ನೋಡಿ ಸರ್, ಈ ಎಲ್ಲ ದಾಖಲೆಗಳು ನಮ್ಮಲ್ಲಿ ಸರ್ಕಾರದಿಂದ ಬಂದಿರತಕ್ಕಂಥ ಎಲ್ಲ ಎವಿಡೆನ್ಸ್ಗಳಿದೆ ಸರ್ ನಮ್ಮ ಹತ್ರ. ಈ ಎಲ್ಲ ದಾಖಲಾತಿಗಳು ಕೊಟ್ಟು PIL ಹಾಕಿದ್ವಿ ಸರ್. ಕಾನೂನು ಮೊರೆ ಹೋಗ್ಬೇಕಾಗ್ತದೆ ಸರ್. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ರಾಜ್ಯದ ಮುಖ್ಯಮಂತ್ರಿಯವರೇ, ಫುಡ್ ಮಿನಿಸ್ಟ್ರೇ ಮತ್ತು ರಾಯಚೂರು ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು, ದಯಮಾಡಿ ಇದನ್ನು ತಾವು ಅರ್ಥ ಮಾಡಿಕೊಳ್ಬೇಕು. ನಾವು ಕಾನೂನು ಮೊರೆ ಹೋಗಬಾರ್ದಾದ್ರೆ ನೀವು ಅತಿ ಶೀಘ್ರದಲ್ಲಿ ಅವ್ರನ್ನ ಅನ್ನಭಾಗ್ಯ ಯೋಜನೆಗೆ ಅಕ್ರಮವಾಗಿ ಸಾಗಾಟ ಆಗೋದು ತಡೆಗಟ್ಟಿ ಬ್ರೇಕ್ ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು CID ತನಿಖೆ ಅತಿ ಶೀಘ್ರದಲ್ಲಿ ಈ ಕ್ಷಣದಲ್ಲೇ ಮಾಡಬೇಕು. CID ತನಿಖೆ ಈ ಕ್ಷಣದಲ್ಲಿ ಮಾಡಬೇಕು. ಈಗ ಏನು ಮಾನ್ಯ ಮುಖ್ಯಮಂತ್ರಿಯವರು ಮೊನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ CID ತನಿಖೆ ವಹಿಸ್ಕೊಡ್ತು ಅಂತ ಏನು ಹೇಳಿಕೆ ಕೊಟ್ಟಿದ್ದಾರೆ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿ, ಅದಕ್ಕೆ ಈ ರಾಯಚೂರು ಜಿಲ್ಲೆ ಸಹ CID ತನಿಖೆ ವಹಿಸಿಕೊಟ್ರೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಅಕ್ಕಿಗೆ ಅಕ್ರಮವಾಗಿ ಸಾಗಾಟ ಹೋಗುವುದಕ್ಕೆ ತಡೆಗಟ್ಟುವಂತೆ ಯಶಸ್ವಿ ಆಗ್ಲಕ್ಕ ಈ ಒಂದು ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀವಿ.
ದಯಮಾಡಿ ಇದು ಅತಿ ಶೀಘ್ರದಲ್ಲಿ ಆಗಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಾವ ತನಿಖೆಗೆ ಒತ್ತಾಯಿಸ್ತಾರೆ?
ಸರ್ಕಾರದಿಂದ ಉನ್ನತ ಮಟ್ಟದ ತನಿಖೆ ಆಗಬೇಕು. ತಪ್ಪಿತಸ್ಥರ ವಿರುದ್ಧ ಕಠಿಣವಾದ ಕ್ರಮ ಆಗಿ ಜೈಲು ಕಾರಾಗೃಹ ಅವರಿಗೆ ಶಿಕ್ಷೆ ಕೊಡುವಂತ ಕೆಲಸ ಸರ್ಕಾರದವ್ರು ಮಾಡ್ಬೇಕಂತ ಎಚ್ಚರಿಕೆ ಸಹ ಕೊಡ್ತಾ ಇದ್ದೀವಿ.
ಸಂಬಂಧ ಫುಡ್ ಮಿನಿಸ್ಟರ್
ಈ PIL ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. PIL ಹೋಗೋದು ಮಾತ್ರ ಶತಸಿದ್ಧ. ವಿಜಯ್ ಕುಮಾರ್ ಮುಗ್ದಂಪುರ್.
ಓಕೆ.